Hello friends, welcome to Sri Life Circle. ಗಂಟಲು ಕೆರೆತ, ಗಂಟಲು ನೋವು ನಿಮಗೆ ಕಿರಿಕಿರಿ ಮಾಡ್ತಾ ಇದೆಯಾ? ಏನು ತಿನ್ನೋಕೆ ಆಗದೆ ಬಾಧೆ ಬೀಳ್ತಿದ್ದೀರಾ? ಹಾಗಾದರೆ ನೀವು ಈ ಹೋಮ್ ರೆಮಿಡೀಸ್ನ ಟ್ರೈ ಮಾಡಲೇಬೇಕು. ಕೆಲವರಿಗೆ ನೀರು ಚೇಂಜ್ ಆದರೆ, ಎಣ್ಣೆ ಪದಾರ್ಥ ತಿಂದರೆ ಅಥವಾ ಕೋಲ್ಡ್ ಐಟಮ್ ತಿಂದರೆ, ಕುಡಿದ್ರೆ ಬೇಗ throat infection ಆಗುತ್ತೆ. ಗಾರ್ಗ್ಲಿಂಗ್, ಬಿಸಿ ನೀರು ಕುಡಿಯೋದು, ಟ್ಯಾಬ್ಲೆಟ್, ಸಿರಪ್ ಅಂತ ಏನೇ ತೊಗೊಂಡ್ರು ಗಂಟಲು ನೋವು ಕಮ್ಮಿ ಆಗಲ್ಲ. ಅಂಥ ಟೈಮ್ನಲ್ಲಿ ಈಸಿಯಾಗಿ ಈ ಒಂದು ರೆಮಿಡಿ 2 ನಿಮಿಷದಲ್ಲಿ ರೆಡಿ ಮಾಡಿ ಕುಡಿದ್ರೆ ಗಂಟಲು ನೋವು, ಕೆರೆತ, ಕಿರಿಕಿರಿ ಇರೋದೇ ಇಲ್ಲ. ಈ ಹೋಮ್ ರೆಮಿಡಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ. Throat infection ಆಗಿದ್ದರೆ ಅದು ಬೇಗ ಕಮ್ಮಿ ಆಗಲ್ಲ. ಅಂಥ ಟೈಮ್ನಲ್ಲಿ ವೀಳ್ಯದೆಲೆ, ಚಕ್ಕೆ, ಲವಂಗ ಇಂದ ಮಾಡೋ ಈ ಡ್ರಿಂಕ್ ಕುಡಿದ್ರೆ ಒಂದೇ ಸಲಕ್ಕೆ ವಾಸಿ ಆಗುತ್ತೆ. ಫಸ್ಟ್ ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕಿ ಕುದಿಸ್ಕೊಳ್ಳಿ. ನಂತರ ವಾಶ್ ಮಾಡಿರೋ ವೀಳ್ಯದೆಲೆ ಹಾಕಿ, ಇದರ ಜೊತೆಗೆ 2 ಲವಂಗ, ಒಂದು ಚಿಕ್ಕ ಪೀಸ್ ಚಕ್ಕೆ ಹಾಕಿ ಚೆನ್ನಾಗಿ ಕುದಿಸಿ. ಇದು ಲೈಟ್ ಗ್ರೀನ್ ಕಲರ್ ಬರೋವರೆಗೂ ಕುದಿಸಿ. ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಬಿಸಿಯಾಗಿರೋವಾಗಲೇ ಕುಡೀರಿ. ಈ ರೀತಿ ಮಾಡಿ ಕುಡಿದ್ರೆ ವೀಳ್ಯದೆಲೆ, ಚಕ್ಕೆ, ಲವಂಗದಲ್ಲಿರೋ ಮೆಡಿಸಿನ್ಸ್ನಿಂದ throat infection ಬೇಗ ಕಮ್ಮಿ ಆಗುತ್ತೆ. ಒಂದೇ ದಿನ ಸಾಕು, 2 ಸಲ ಕುಡಿದ್ರೆ ಗಂಟಲು ನೋವು, ಕೆರೆತ ಎಲ್ಲ ಮಾಯ ಆಗುತ್ತೆ. ಇದನ್ನು ದೊಡ್ಡವರಷ್ಟೇ ಅಲ್ಲ, 5 ವರ್ಷದ ಮೇಲಿನ ಮಕ್ಕಳಿಗೂ ಕೊಡಬಹುದು. ಮಕ್ಕಳಿಗೆ ಬೇಗ throat infection ಆಗುತ್ತೆ. ಆಗ ಈ ರಸನ ಒಂದು ಪುಟ್ಟ ಗ್ಲಾಸ್ನಲ್ಲಿ ಕೊಟ್ಟರೆ ಸಾಕು, ಬೇಗ ವಾಸಿ ಆಗೋಗುತ್ತೆ. ನಿಮಗೆ ಅಥವಾ ನಿಮ್ಮ ಮನೆಯಲ್ಲಿರೋರಿಗೆ ಗಂಟಲಿನ ಸಮಸ್ಯೆಗಳಿದ್ದರೆ ತಪ್ಪದೆ ಈ ಹೋಮ್ ರೆಮಿಡಿನ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಬೇಗ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.